ವಿರೋಧಿಗಳಿಗೆ, ಕನ್ನಡದ ವಿರೋಧಿಗಳಿಗೆ
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ ಧಿಕ್ಕಾರ! ಅಯ್ಯಯ್ಯೋ ಅಯ್ಯಯ್ಯೋ!
ನಿಷೇಧಿಸಿ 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 ನಿಷೇಧಿಸಿ. ಅನ್ಯಾಯ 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 ಅನ್ಯಾಯ. ಕನ್ನಡದ ವಿರೋಧಿಗಳಿಗೆ ಚಿತ್ರ ಬಿಡುಗಡೆ. ಕಮಲ
ಕನ್ನಡದ ಅನ್ನವನ್ನು ತಿಂದು ಕನ್ನಡಕ್ಕೆ ದ್ರೋಹ ಬಗೆಯುತ್ತಿರುವ ಕಮಲ ಹಾಸನ್ಗೆ
ಅಯ್ಯಯ್ಯೋ, ಕಮಲ ಹಾಸನ್ಗೆ.
ಕನ್ನಡದ ಅನ್ನವನ್ನು ತಿಂದು ಕನ್ನಡಕ್ಕೆ ದ್ರೋಹ ಬಗೆಯುತ್ತಿರುವ
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ. ಕನ್ನಡದ ಇತಿಹಾಸ ತಿಳಿಯದ ಕಮಲ ಹಾಸನ್ಗೆ.
ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ ಧಿಕ್ಕಾರ.
ಒಂದ್ ಹಚ್ಚಿ ಮೊದಲು.
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ. ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಕಮಲ ಹಾಸನ್ಗೆ.
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ.
ನಿಷೇಧಿಸಿ ನಿಷೇಧಿಸಿ
ಗಿರೀಶಣ್ಣ, ತೆಗೀರಿ ಅದು ಕೈ.
ನಿಷೇಧಿಸಿ.
ಕಮಲ ಹಾಸನ್ ಕೂಡ ಕಾಣ್ತಾ ಇಲ್ಲ, ತೆಗೀರಿ ಕೈ.
ನಿಷೇಧಿಸಿ ನಿಷೇಧಿಸಿ.
ಕಮಲ ಹಾಸನ್ ಚಿತ್ರ ನಿಷೇಧಿಸಿ.
ಕನ್ನಡಿಗರ ವಿರೋಧಿ ಕಮಲ ಹಾಸನ್ಗೆ.
ಕನ್ನಡದ ವಿರೋಧಿಗಳಿಗೆ, ಕನ್ನಡದ ವಿರೋಧಿಗಳಿಗೆ,
ಧಿಕ್ಕಾರ.
ಗಿರೀಶಣ್ಣ.
ಕನ್ನಡದ ವಿರೋಧಿಗಳಿಗೆ.
ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿಗಳಿಗೆ ಹಿಂಗೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಕಮಲ ಹಾಸನ್ ಮುಂದೆ ಅಣ್ಣ, ಮುಂದೆ ಅಣ್ಣ, ಸ್ವಲ್ಪ ಕಾಣಿಸ್ಲಿ.
ಸಣ್ಣ ಇಟ್ಕೋಬಿಡಿ ಗಿರೀಶಣ್ಣ, ಕಾಣಲ್ಲ.
ಕಮಲ ಹಾಸನ್ ಚಿತ್ರವನ್ನು, ಕಮಲ ಹಾಸನ್ ಚಿತ್ರವನ್ನು. ಅಯ್ಯಯ್ಯೋ ಅಯ್ಯಯ್ಯೋ! ಕನ್ನಡ ವಿರೋಧಿ ಕಮಲ ಹಾಸನ್ಗೆ.
ಧಿಕ್ಕಾರ ಧಿಕ್ಕಾರ!
ಕಮಲ ಹಾಸನ್ಗೆ.
ಅಯ್ಯಯ್ಯೋ ಅಯ್ಯಯ್ಯೋ! ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ.
ಒಂದೊಂದು ಅವ್ರ ಹಂಗೆ ಇಟ್ಕೊಳ್ಳಿ.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಒಂದೆರಡು ಪೀಸ್ ಹಂಗೆ ಹಿಡ್ಕೊಳ್ಳಿ, ಕೈಲಿ ಹಿಡ್ಕೊಳ್ಳಿ ಹಂಗೇನೆ. ಇವನೇ ಮೊಬೈಲ್ ಬ್ಯಾಕ್ ಒಂಚೂರು ಹಿಂದೆ ಬಾ.
ಧಿಕ್ಕಾರ, ಧಿಕ್ಕಾರ,
ನೋಡಲ್ಲ ಅವನು ಪ್ರಕಾಶ್
ಧಿಕ್ಕಾರ, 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 ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ!